ನಮಸ್ಕಾರ friend, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾರ್ ಹೇಗೆ ರಿವರ್ಸ್ ತಗೊಳ್ಳೋದಂತ ಹೇಳುತ್ತೇನೆ. ರಿವರ್ಸ್ ಅಂದರೆ ಹಿಂದೆ ಹಿಂದೆ ಹೇಗೆ ಡ್ರೈವ್ ಮಾಡೋದಂತ ಹೇಳುತ್ತೇನೆ. ಅದು ಡ್ರೈವಿಂಗ್ ಸೀಟಲ್ಲೇ ಕೂತ್ಕೊಂಡು. ಹಿಂದಿನ ವಿಡಿಯೋದಲ್ಲಿ ಕಾರನ್ನು ಮುಂದೆಗಡೆ ಹೇಗೆ ಮೂವ್ ಮಾಡೋದಂತ ಹೇಳಿದ್ದೇನೆ. ಈಗ ಹಿಂದೆ ಕಾರ್ ಯಾಕೋ ಹಿಂದೆಗಡೆ ಹೋಗ್ತಾ ಇದೆ, ಅದಕ್ಕೆ ನಾನು ಈಗ ಹ್ಯಾಂಡ್ ಬ್ರೇಕ್ ಹಾಕಿದ್ದೇನೆ. ಹಿಂದೆಗಡೆ ಮೂವ್ ಮಾಡೋದು, ಮುಂದೆಗಡೆ ಹೇಗೆ ನಾವು ಮೂವ್ ಮಾಡುತ್ತೇವೋ ಹಾಗೆಯೇ ಹಿಂದೆಗಡೆನೂ ಮೂವ್ ಮಾಡುವುದು. ಹೇಗೆಂದರೆ ರಿವರ್ ಗೇರ್ ನೋಡ್, ಗೇರ್ ಯಾವುದೇ ಗೇರ್ನಲ್ಲಿ ಇರುತ್ತೆ ಅದು ರಿವರ್ಸ್ನಲ್ಲಿ ಹಾಕಿ ಗೇರ್ ಮೇಲ್ಗಡೆ ಯಾವ ರಿವರ್ಸು, ಯಾವುದು ಸೆಕೆಂಡ್, ಯಾವುದು ಫಸ್ಟು ಅಂತ ಎಲ್ಲ ಬರೆದಿರುತ್ತಾರೆ. ಅದೇ ಥರ ರಿವರ್ಸಲ್ಲಿ ಹಾಕಿ ಕ್ಲಚ್ ನಿಧಾನವಾಗಿ ಬಿಡಿ. ಅದು ಹಿಂದೆ ಈ ಥರ ನೋಡಿಕೊಂಡು, ಈ ಥರ ಹಿಂದೆ ವಿಂಡ್ ಶೀಲ್ಡ್ ಇರುತ್ತಲ್ವ, ಅದು ವಿಂಡ್ ಶೀಲ್ಡ್ ನೋಡಿ ನೋಡಿ ಡ್ರೈವ್ ಮಾಡೋದು. ನಿಧಾನವಾಗಿ ಕ್ಲಚ್ ಬಿಡಿ. ಆಮೇಲೆ ನೀವು ಪರ್ಫೆಕ್ಟ್ ಆದರೆ ಎಸ್ಕಲೇಟ್ರ್ ಬೇಕಂದರೆ ಎಸ್ಕಲೇಟ್ರ್ ಒತ್ತಿ. ಏನಾದರೂ ಗಾಡಿ ಸ್ಲೋಪಲ್ಲಿದ್ದರೆ ನೀವು ಏರಿಕೆಯಲ್ಲಿ ರಿವರ್ಸ್ ತಗೊಳ್ಬೇಕಂದರೆ ಎಸ್ಕಲೇಟ್ರ್ ತುಳಿದು ರಿವರ್ಸ್ ತಗೊಳ್ಳಿ. ಸ್ವಲ್ಪ ಹುಷಾರಾಗಿ ಹೋಗಿ, ಏಕೆಂದರೆ ಆ ಕಡೆ ಈ ಕಡೆ ಗಾಡಿ ಇರುತ್ತೆ, ಏನಾದರೂ ಪ್ರಾಪರ್ಟೀಸ್ ಇರುತ್ತೆ, ನಿಮ್ಮ ಕಾರು ಡ್ಯಾಮೇಜ್, ಆಮೇಲೆ ಅವ್ರದ್ದು ಪ್ರಾಪರ್ಟೀಸ್ನು ಡ್ಯಾಮೇಜ್ ಆಗುತ್ತೆ. ಆ ಥರ ಫಾಸ್ಟಾಗಿ ಮೂವ್ ಮಾಡಲಿಕ್ಕೆ ಹೋಗಬೇಡಿ. ಇದು ನೀವು ರಿವರ್ಸ್ ತಗೊಳ್ಳೋದು ದಿನಾಲೂ ಪ್ರಾಕ್ಟೀಸ್ ಮಾಡಿ, ಆಮೇಲೆ ರಿವರ್ಸ್, ಆಮೇಲೆ ಎಲ್ಲಿ ಬೇಕಾದಲ್ಲೂ ಡ್ರೈವ್ ಮಾಡಿ, ರಿವರ್ಸ್ ತಗೊಳ್ಳಿ, ಏನಾದರೂ ಮಾಡಿ. ನಾನು ಕಲಿಸುವ ಎಲ್ಲ ಡ್ರೈವಿಂಗ್ ಟಿಪ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿ. ಇಲ್ಲ ನಾನು ಡ್ರೈವಿಂಗ್ ಮಾಡುತ್ತೇನಂತ ಡೈರೆಕ್ಟ್ ಹೈವೇಯಲ್ಲೇ ಹೋದ್ನೆ, ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಮೊದಲು ಪ್ರಾಕ್ಟೀಸ್, ಆಮೇಲೆ ಹೈವೇನಲ್ಲಿ ಡ್ರೈವ್ ಮಾಡಿ ನೋಡಿ. ವರ್ಷವಿಡೀ ಪಾಠ ಕಲಿತೀರ, ಆಮೇಲೆ ಒಂದು ಸಲ ಪರೀಕ್ಷೆ ಇರುತ್ತೆ. ಅದೇ ಥರ ಇದೂ ಹಾಗೇನೆ.
ಬನ್ನಿಗ ರಿವರ್ಸ್ ಮಾಡಿ ತೋರಿಸುತ್ತೇನೆ. ನೋಡಿ, ಈಗ ಫುಲ್ ಕ್ಲಚ್ ಪ್ರೆಸ್ ಮಾಡಿದ್ದೇನೆ, ಸ್ಟಾರ್ಟ್ ಮಾಡುತ್ತೇನೆ. ಇಲ್ಲೆಲ್ಲ ಪ್ಯಾಟರ್ನ್ ಇದೆ, ಅದೇ ರೀತಿ ರಿವರ್ಸ್ ಇಲ್ಲಿ ಇದೆ. ನೋಡಿ, ಈಗ ರಿವರ್ಸ್ನಲ್ಲೇ ಹಾಕುತ್ತೇನೆ. ನೋಡಿ, ಈಗ ರಿವರ್ಸ್ ಆಗಿದೆ. ನೋಡಿ, ಈಗ ವಿಂಡ್ಶೀಲ್ಡ್ ತೋರಿಸುತ್ತೇನೆ. ನೋಡಿ, ನಿಧಾನವಾಗಿ ಹೋಗ್ತಾ ಇದೆ. ಹ್ಯಾಂಡ್ ಬ್ರೇಕ್ ಆನಲ್ಲಿ ಇದೆ, ಅದಕ್ಕೆ ಆಪ್ರೇಷನ್ ಆಗಿದೆ. ನೋಡಿ, ಈಗ ನಿಧಾನವಾಗಿ ಹಿಂದಗಡೆ ಗಮನವಿರಲಿ, ಯಾವ ರೀತಿ ಬೇಕೋ ಸ್ಟೇರಿಂಗ್ ಆ ಕಡೆ ತಿರುಗಿಸಿ, ಆಮೇಲೆ ಹಿಂದಗಡೆ ಪ್ರೆಸ್ ಮಾಡಿ ಹಿಂದಗಡೆ ಹೋಗಿ. ಬ್ರೇಕನ್ನ ಹಾಕೋದು ಹಾಗೇನೆ, ಫಸ್ಟ್ ಕ್ಲಚ್ ಆಮೇಲೆ ಬ್ರೇಕ್. ನೋಡಿ ಫ್ರೆಂಡ್ಸ್, ಹಿಂದಗಡೆ ತಗೊಳ್ಳೋದು ಹೀಗೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಸಂಬಂಧಿಕರೊಂದಿಗೆ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಸಹಾಯವಾಗುತ್ತೆ. ಕಾರ್ ಬಸ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ ಮತ್ತು ನಿಧಾನವಾಗಿ ಓಡಿಸಿ. ಯಾವುದೇ ಒಂದು ವಾಹನವಿರಲಿ ನಿಧಾನವಾಗಿ ಓಡಿಸಿ, ಇದು ನಿಮ್ಮ ಸುರಕ್ಷತೆ. ಮತ್ತು ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ, ಇದನ್ನು ನಿಮ್ಮ ಸುರಕ್ಷತೆ. ಸುರಕ್ಷಿತವಾಗಿ ಡ್ರೈವ್ ಮಾಡಿ ಮತ್ತು ರೈಡ್ನು ಕೂಡ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೆ.